ಹೆಲೋ ಹಾಯ್, ಇವತ್ತು ನಾವು ಈಸಿಯಾಗಿ ಮಟನ್ ಮಸಾಲ ಮಾಡ್ತಾಯಿದ್ದೀವಿ. ತುಂಬಾ ರುಚಿಯಾಗಿರುತ್ತೆ. ಯಾವುದೇ ಥರದ್ದು ಅಂಗಡಿದು ಮಸಾಲ ಸಹ ಬೇಡ, ಮನೆಯಲ್ಲೇ ಮಾಡ್ಬೋದು. ಹೇಗೆ ಮಾಡೋದು ನೋಡೋಣ ಬನ್ನಿ. ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಇದನ್ನು ಫಸ್ಟು ರುಬ್ಕೊಳ್ಳೋಣ. 4ರಿಂದ 5 ಈರುಳ್ಳಿ, ಒಂದು 6 ಟೊಮೊಟೊ, 4 ಹಸಿರು ಮೆಣಸಿನ್ಕಾಯಿ, 2 ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶುಂಠಿ, ಇಷ್ಟನ್ನು ರುಬ್ಕೋಬೇಕು. ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಅಂದರೆ ಸ್ವಲ್ಪ ತಳ ಸೀದೆ ಇರೋದಂತಲೇ ತಗೊಳ್ಳಿ. ಇದಕ್ಕೆ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ನೀವು ಇದನ್ನು ಎಷ್ಟು ಕುದಿಸ್ತೀರಾ ಅಷ್ಟು ಒಳ್ಳೆಯದು, ಅಷ್ಟು ರುಚಿಯಾಗಿ ಮಟನ್ ಮಸಾಲ ರೆಡಿಯಾಗುತ್ತೆ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದು ಎಷ್ಟು ಕುದಿಸ್ಕೊಳ್ತೀರಾ ನಿಮಗೆ ಅಷ್ಟು ಒಳ್ಳೆಯದು, ಅಷ್ಟು ರುಚಿ ರುಚಿ ರುಚಿಯಾಗಿ ಬರುತ್ತೆ. ಮಟನ್ ಮಸಾಲ ಸಖತ್ತಾಗಿರುತ್ತೆ, ಬೆರಳು ಸಹ ಬಿಡಲ್ಲ, ಆ ಥರ ಚೀಪ್ಕೊಳ್ತೀರ ತಿನ್ನಬೇಕಾದ್ರೆ. ಚಪಾತಿ ರೈಸಿಗೂ ಸಹ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ, ದೋಸೆ ಪ್ರತಿಯೊಂದಕ್ಕೂ ಚೆನ್ನಾಗಿರುತ್ತೆ, ಪರೋಟ ಇದಕ್ಕೆಲ್ಲ. ಇನ್ನೊಂದು ಕಡೆ ನಾವು ಇನ್ನೊಂದು ಮಸಾಲಾನ ರೆಡಿ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಒಂದು ಬಾಣಲಿ ಇಟ್ಕೊಳ್ಳಿ. ಒಂದು ಬೌಲು ಕೊಬ್ಬರಿ, ಒಂದಿಡಿ ಗೋಡಂಬಿ, 2 ಸ್ಪೂನು ಗಸಗಸೆ, ಇಷ್ಟು ಹಾಕೋಬಿಟ್ಟು ನೀಟಾಗಿ ಸ್ವಲ್ಪ ಘಮ ಘಮ ಅನ್ನೋ ಹಾಗೆ ಹುರ್ಕೊಳ್ಳಿ. ಈ ಕೊಬ್ಬರಿ ಅಂದರೆ ಪೂರ್ತಿ ಕೊಬ್ಬರಿನೂ ಅಲ್ಲ, ಈ ಕಡೆ ಕಾಯಿನೂ ಅಲ್ಲ, ನೀರಿರಲ್ಲ, ನೀರು ಸೀದಿರುತ್ತಲ್ವ ಆ ಥರದ್ದು ಇದು ಕೊಬ್ಬರಿ. ಕೊಬ್ಬರಿ ಆದರೂ ಪರವಾಗಿಲ್ಲ, ಕಾಯಿ ಆದರೂ ಪರವಾಗಿಲ್ಲ, ಬಟ್ ನೀಟಾಗಿ ಹುರ್ಕೊಳ್ಳಿ. ಕಾಯಿ ಆದರೆ ಫಸ್ಟೇ ಸ್ವಲ್ಪ ಹಾಕೋಬಿಟ್ಟು ನೀಟಾಗಿ ಹುರ್ಕೊಳ್ಳಿ. ಈ ಕಡೆ ಮಸಾಲ ಚೆನ್ನಾಗಿ ಕುದ್ದಿದೆ. ನಾವು ಇಲ್ಲಿ ಮಟನ್ಗೆ ಬೇಯಿಸ್ಕೊಂಡಿದ್ದೀವಿ ಫಸ್ಟೇ. ಹೀಗಾದರೆ ತುಂಬ ಚೆನ್ನಾಗಿರುತ್ತೆ ಮತ್ತು ಮಸಾಲ ಸಿಹಿಯೋದು ಇಲ್ಲ, ಚೆನ್ನಾಗಿ ಬರುತ್ತೆ. ಈಗ ಕುದ್ದಿರೋ ಇದಕ್ಕೆ ಮಸಾಲೆಗೆ ಮಟನ್ ಮಿಕ್ಸ್ ಮಾಡಿ ಸ್ವಲ್ಪ ಸಾಲ್ಟ್ ಹಾಕೊಂಡು, ಯಾಕೆಂದರೆ ನಾವು ಮುಂಚೆನೇ ಸಾಲ್ಟ್ ಹಾಕೊಂಡಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಸಾಲ್ಟು ಸ್ವಲ್ಪ ಅರಿಶಿಣ ಹಾಕೋಬಿಟ್ಟು ಚೆನ್ನಾಗಿ ತಿರುಗಿಸ್ಕೋಬೇಕು. ಇವಾಗ ಮಸಾಲದಲ್ಲಿ ಏನು ಬೇಯಿಸ್ಕೊಳ್ತೀರಾ ಅದೇನೆ. ಆಮೇಲೆ ಇದು ಕೊಬ್ಬರಿ ಎಲ್ಲ ಹಾಕಿದ ಮೇಲೆ ಅಷ್ಟು ಬೇಯಿಸಿದರೂ ಚೆನ್ನಾಗಿರೋಲ್ಲ, ಒಂದು 10 ನಿಮಿಷ ಬೇಯಿಸ್ಬೇಕಾಗುತ್ತೆ ಅಷ್ಟೇ. ಆಮೇಲೆ ಒಂದು ಅರ್ಧ ಸ್ಪೂನು ಗರಂ ಮಸಾಲ ಹಾಕ್ಕೊಳ್ಳಿ. ಚೆನ್ನಾಗಿ ತಿರುಗಿಸ್ಕೊಳ್ಳಿ. ತಿರುಗಿಸ್ಕೊಬಿಟ್ಟು ಚೆನ್ನಾಗಿ ನೀಟಾಗಿ ಬೇಯಿಸ್ಕೊಳ್ಳಿ ಫಸ್ಟು ಈ ಮಸಾಲದಲ್ಲೇ. ಆಮೇಲೆ ರುಬ್ಕೊಳ್ಳೋಣ ಇದನ್ನು.
ರುಬ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡೋಣ. ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಈ ಹೋಟೆಲ್ ಸ್ಟೈಲು ಮಟನ್ ಮಸಾಲ ಥರನೇ ಇರುತ್ತೆ. ಬೇಯ್ತಿದೆ, ಬೇಯಬೇಕಾದ್ರೆ ಗೊತ್ತಾಗುತ್ತೆ ನಿಮಗೆ, ಘಮ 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 ಅಂತ ಇರುತ್ತೆ. ಅದಕ್ಕೆ ಸ್ವಲ್ಪ ನೀರು ಹಾಕೋಬಿಟ್ಟು ಚೆನ್ನಾಗಿ ಕುಲುಕ್ಬಿಟ್ಟು ಕ್ಲೀನಾಗಿ ಎಲ್ಲದು ಬಳ್ದು ಹಾಕ್ಕೊಳ್ಳಿ. ಹಾಕ್ಕೊಂಡ್ಮೇಲೆ ನಿಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಮಾಡ್ಕೊಳ್ಳಿ. ಒಂದು ಸ್ಪೂನ್ ಖಾರದ ಪುಡಿ, ನಿಮಗೆ ಎಷ್ಟು ಖಾರ ಬೇಕಾಗುತ್ತೆ ಅಷ್ಟು ಹಾಕ್ಕೊಳ್ಳಿ. ಒಂದು ಸ್ಪೂನ್ ಧನಿಯಾ ಪೌಡರ್ ಹಾಕ್ಕೊಳ್ಳಿ. ಅಂದರೆ ಒಬ್ಬೊಬ್ಬರು ಮನೆಯದು ಖಾರದ ಪುಡಿ ಖಾರ ಆಗಿರುತ್ತೆ, ಒಬ್ಬೊಬ್ಬರು ಮನೆಯದು ಖಾರ ಆಗಿರಲ್ಲ. ಹಾಗಾಗಿ ನಿಮಗೆ ಎಷ್ಟು ಖಾರ ತಿಂತೀರ ನೀವು ಅಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಯಾಕೆಂದರೆ ನಾವು ಮುಂಚೆನೇ 4 ಹಸಿರು ಮೆಣಸಿನ್ಕಾಯಿ ಹಾಕಿರ್ತೀವಿ, ನೋಡಿ ಹಾಕೋಬೇಕಾಗುತ್ತೆ. ಚೆನ್ನಾಗಿ ಮುಚ್ಚಿ ಲೋ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಬೆಂದಿರುತ್ತೆ. ಆಲ್ರೆಡಿ ನಾವು ಒಂದು ವಿಸಿಲ್ ಹಾಕ್ಸಿದ್ದೀವಿ, ಮತ್ತು ಮಸಾಲದಲ್ಲೂ ಸಹ ಟೊಮೊಟೊ ಮಸಾಲದಲ್ಲಿ ಬೇಯಿಸ್ಕೊಂಡಿರ್ತೀವಿ. ಇದರಲ್ಲಿ ಅಷ್ಟೊಂದು ಬೇಯಿಸೋ ಅವಶ್ಯಕತೆ ಏನಿರಲ್ಲ. ಸ್ವಲ್ಪ ಸಾಲ್ಟು ಕಮ್ಮಿ ಇತ್ತು, ಹಾಗಾಗಿ ನಾನು ಸಾಲ್ಟು ಮತ್ತು ಖಾರನೂ ಸಹ ಕಮ್ಮಿ ಇತ್ತು. ನಾವು ಸ್ಪೈಸಿ ಸಖತ್ತು ತಿನ್ನೋದು ಖಾರನ, ಹಾಗಾಗಿ ಮತ್ತೆ ಒಂದು ಸ್ಪೂನು 1.5 ಸ್ಪೂನು ಅಷ್ಟು ನಾವು ಖಾರದ ಪುಡಿನ ಮಿಕ್ಸ್ ಮಾಡ್ಕೊಬಿಟ್ಟು ಸ್ವಲ್ಪ ಉಪ್ಪನ್ನು ಹಾಕೊಂಡು ಮಿಕ್ಸ್ ಮಾಡ್ಕೊಬಿಟ್ಟು ನೀವು ಲಾಸ್ಟಿಗೆ ಟೇಸ್ಟ್ ನೋಡ್ಕೊಬಿಟ್ಟು ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ. ಇಷ್ಟೇ ರೆಡಿ ಆಯಿತು ಮಟನ್ ಮಸಾಲ. ಸಖತ್ತಾಗಿತ್ತು, ಒಂದು ಚೂರು ಬಿಡಲಿಲ್ಲ, ಆ ಥರ ಬಳ್ಕೊಂಡು ತಿಂದ್ಬಿಟ್ರು ಎಲ್ಲ. ಸೂಪರಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಕಮೆಂಟ್ಸ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ರೆಡಿ ಇದೆ ಇವಾಗ ಮಟನ್ ಮಸಾಲ. ನೋಡ್ತಿದ್ರೆ ಹಂಗೆ ತಿನ್ನಬೇಕು ಅನಿಸ್ತಿದೆ, ಬಾಯಲ್ಲೆಲ್ಲ ನೀರು ಬರುತ್ತೆ. ಸೂಪರಾಗಿತ್ತು ಮಾತ್ರ ಟೇಸ್ಟು. ಈ ಥರ ಮಾಡಿ ಚಪಾತಿಗೆ ಮಸಾಲನೂ ಸಹ ಸಿಗುತ್ತೆ. ಪರೋಟ, ಚಪಾತಿ, ದೋಸೆ ಪ್ರತಿಯೊಂದಕ್ಕೂ ಆಗುತ್ತೆ. ರೈಸ್ ಊಟ ಮಾಡಿದ್ರೂ ಸಹ ಸಖತ್ತಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಕಮೆಂಟ್ಸ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಸಹ ಉದುರಿಸ್ಕೊಳ್ಳಿ. ಇಷ್ಟೇ ಮುಗೀತು. Thank you for watching.